ಸರ್ ನೋಡಿ, ಒಂದು ಲ್ಯಾಂಡ್ ಬಂದಿದೆ. ಗುಂಡ್ಲುಪೇಟೆ ಟು ಬೇಗೂರು ನ್ಯಾಷನಲ್ ಹೈವೇಯಿಂದ ಕರೆಕ್ಟಾಗಿ ಲ್ಯಾಂಡ್ಗೆ 15 ಕಿಲೋಮೀಟ್ರ್ ಬರುತ್ತೆ. ಡಾಂಬರ್ ಟಚ್ಗಿದೆ. 2 ಎಕರೆ 4 ಗುಂಟೆ. ಸುತ್ತ ಎಲ್ಲ ಫೆನ್ಸ್ ಮಾಡಿದ್ದಾರೆ. ಒಂದು ಬೋರ್ ಇದೆ. ತುಂಬ ಚೆನ್ನಾಗಿದೆ ಲ್ಯಾಂಡು, ರೆಡ್ ಸಾಯಿಲು. ಇಲ್ಲಿ ಏನು ನೋಡ್ತಾ ಇದ್ದೀರಾ? ನಿಮಗೆ ರೋಡ್ ಬಿಡ್ತಾನೆ ಹೆಚ್ಚು ಕಮ್ಮಿ ಒಂದು 300 ಅಡಿ ಬರುತ್ತೆ ರೋಡ್ ಬಿಡ್ತು. ತುಂಬ ಲಾಂಗ್ ಇದೆ ರೋಡ್ಗೆ. ಸೇಮ್ ಬಾಕ್ಸ್ ಟೈಪ್ ಇದೆ ಜಮೀನು. ನೋಡಿ, ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಫುಲ್ಲು ಡಾಂಬರ್ಗೆ. 2 ಎಕರೆ 4 ಗುಂಟೆ. ಸುತ್ತ ಎಲ್ಲ ಫೆನ್ಸ್ ಆಗಿದೆ. ನೋಡಿ, ಇದೇನು ನೋಡ್ತಾ ಇದ್ದಾರೆ, ಇದೇ ಡಾಂಬರ್. ಆಲ್ರೆಡಿ ಪಕ್ಕದಲ್ಲಿ ಒಂದು ಲ್ಯಾಂಡ್ ಇದೆ ನೋಡಿ, ಅವರು ಬೆಂಗಳೂರು ತೊಗೊಂಡು ಫಾರ್ಮ್ ಮಾಡಿದ್ದಾರೆ. ಫುಲ್ಲು ರೋಡ್ ಬಿಡ್ತಾನೆ ಹೆಚ್ಚು ಕಮ್ಮಿ ನಿಮಗೆ ಒಂದು 350ರಿಂದ 400 ಅಡಿ ಬರುತ್ತೆ. ಒಂದು 4 ಮ್ಯಾಂಗೋ ಇದೆ ನೋಡಿ. ಇದೇನು ನೋಡ್ತಾ ಇದ್ದೀರಾ, ಇದೇ ಬೋರು. ಮಣ್ಣು ತುಂಬ ಚೆನ್ನಾಗಿದೆ, ರೆಡ್ ಸಾಯಿಲ್. ನೋಡಿ, ಫುಲ್ಲು ರೋಡ್ ಬಿಡ್ತಾ ಇದೆ ನೋಡಿ. ಇಲ್ಲೆಲ್ಲ ಅಕ್ಕಪಕ್ಕ ಎಲ್ಲ ಪಂಪ್ಸೆಟ್ ಇದೆ ಆಲ್ರೆಡಿ. ನೋಡಿ, ಬಾಳೆ ಎಲ್ಲ ನಿಮಗೆ ಕರೆಕ್ಟಾಗಿ ಗುಂಡ್ಲುಪೇಟೆ ಟು ಮೈಸೂರು ನ್ಯಾಷನಲ್ ಹೈವೇಗೆ ಲ್ಯಾಂಡಿಂದ 15 ಕಿಲೋಮೀಟ್ರ್ ಬರುತ್ತೆ. ಡಾಂಬರ್ ಟಚ್ಗೆ ಇದೆ. 2 ಎಕರೆ 4 ಗುಂಟೆ.